ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಮ್ಮ ಆರ್ ಸಿ ಬಿ ಕ್ವಾಲಿಫೈಯರ್ಸ್ ಒನ್ನಲ್ಲಿ ಪಂಜಾಬ್ ಕಿಂಗ್ಸ್ ಅನ್ನು ಹೀನಾಯವಾಗಿ ಸೋಲಿಸಿದ ಬಳಿಕ ಇನ್ನು ಮೂರು ಜೂನ್ಗೆ ನಮ್ಮ ತಂಡ I P L ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ ಅನ್ನು ಆಡಲಿದೆ. ಆದರೆ ಈ ಫೈನಲ್ಗಿಂತ ಮುಂಚೆ ನಮ್ಮ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ಕೆಲವು ಬದಲಾವಣೆಗಳು ಆಗುವ ಸಾಧ್ಯತೆ ಇದೆ. ಹೌದು, ಕ್ವಾಲಿಫೈಯರ್ಸ್ ಒನ್ನಲ್ಲಿ ಟಿಮ್ ಡೇವಿಡ್ ಅವರಿಗೆ ಇಂಜುರಿ ಇದ್ದ ಕಾರಣ ಆ ಪಂದ್ಯವನ್ನು ಅವರು ಮಿಸ್ ಮಾಡಿದ್ದರು ಮತ್ತು ಇವರ ಬದಲಿಗೆ ಲಿಯಾಮ್ ಲಿವಿಂಗ್ಸ್ಟನ್ ಅವರಿಗೆ ಪ್ಲೇಯಿಂಗ್ ಇಲೆವೆನಲ್ಲಿ ಚಾನ್ಸ್ ಕೊಡಲಾಗಿತ್ತು. ಹಾಗಾಗಿ ಫೈನಲ್ಗಿಂತ ಮುಂಚೆ ಏನಾದರೂ ಟಿಮ್ ಡೇವಿಡ್ ಅವರ ಇಂಜುರಿ ಸರಿಯಾದರೆ ಇಲ್ಲಿ ಟಿಮ್ ಡೇವಿಡ್ ಅವರು ಪ್ಲೇಯಿಂಗ್ ಇಲೆವೆನ್ಗೆ ವಾಪಸಾತಿಯನ್ನು ಮಾಡುತ್ತಾರೆ. ಮತ್ತೆ ಇನ್ನೊಂದು ಕಡೆಯಲ್ಲಿ ಎಲ್ಲ ಅಭಿಮಾನಿಗಳು ಹೇಳ್ತಾ ಇದ್ದರು, ಆರ್ ಸಿ ಬಿ ಸುಯಶ್ ಶರ್ಮಾರವರನ್ನು ಡ್ರಾಪ್ ಮಾಡಿ ಪ್ಲೇಯಿಂಗ್ ಇಲೆವೆನಲ್ಲಿ ಸ್ವಸ್ತಿ ಚಿಕ್ಕಾಣಿಗೆ ಚಾನ್ಸ್ ಅನ್ನು ಕೊಡಬೇಕಂತ. ಆದರೆ ಕ್ವಾಲಿಫೈಯರ್ಸ್ ಒನ್ನಲ್ಲಿ ಸುಯಶ್ ಶರ್ಮಾರವರು ಪ್ರೂವ್ ಮಾಡಿದ್ದಾರೆ ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ಗೆ ಯಾಕೆ ಇವರ ಮೇಲೆ ಇಷ್ಟು ನಂಬಿಕೆ ಇತ್ತಂತ. ಹಾಗಾದರೆ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಆರ್ ಸಿ ಬಿಯ ತಂಡದ I P L ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ಗೆ ಪ್ಲೇಯಿಂಗ್ ಇಲೆವೆನ್ ಯಾವ ಥರ ಇರಲಿದೆ ಅಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲಿಗೆ ನಾವಿಲ್ಲಿ ನಮ್ಮ ಓಪನರ್ಸ್ಗಳ ಬಗ್ಗೆ ಮಾತಾಡೋದಾದರೆ ನಮಗೆ ಫೈನಲ್ನಲ್ಲಿ ಕೂಡ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರೇ ಓಪನಿಂಗ್ ಮಾಡುತ್ತಾ ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರು I P L ಎರಡು ಸಾವಿರದ ಇಪ್ಪತ್ತೈದರ one of the best opening ಜೋಡಿ ಆಗಿದ್ದಾರೆ. ಇವರಿಬ್ಬರು ಸೇರಿ ಈ ಬಾರಿ I P L ಅಲ್ಲಿ ಬರೋಬ್ಬರಿ ಐನೂರಕ್ಕಿಂತ ಹೆಚ್ಚು ಓಪನಿಂಗ್ ಪಾರ್ಟ್ನರ್ಶಿಪ್ ಅನ್ನು ಮಾಡಿದ್ದು ಹಲವಾರು ಪಂದ್ಯಗಳನ್ನು ಗೆಲ್ಲಿಸಲು ಇವರೇ ಒಂದು ಮುಖ್ಯ ಕಾರಣವೆಂತ ಹೇಳಬಹುದು. ಹಾಗಾಗಿ ಇವರಿಬ್ಬರು ಈ ತರ ಒಂದು ಉತ್ತಮವಾದ ಫಾರ್ಮ್ ಅಲ್ಲಿದ್ದು ಇನ್ನು ಫೈನಲ್ ಅಲ್ಲಿ ಕೂಡ ನಮಗೆ ಇವರಿಬ್ಬರೇ ಓಪನಿಂಗ್ ಮಾಡುತ್ತಾ ನೋಡಲಿಕ್ಕೆ ಸಿಗುತ್ತಾರೆ. ನಂತರ ನಮಗೆ ನಂಬರ್ ತ್ರೀಯಲ್ಲಿ ಮಯಾಂಕ್ ಅಗರ್ವಾಲ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಮಯಾಂಕ್ ಅಗರ್ವಾಲ್ ಅವರು ದೇವದತ್ ಪಡಿಕಲ್ ಅವರ ರಿಪ್ಲೇಸ್ಮೆಂಟ್ ಆಗಿ ಬಂದು ತುಂಬಾನೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಡುತ್ತಾ ಇದ್ದಾರೆ. ಹಾಗಾಗಿ ಇವರು ಆರ್ ಸಿ ಬಿಯಲ್ಲಿ ತನ್ನ ಮೂರನೇ ಕ್ರಮಾಂಕದಲ್ಲಿ ಸ್ಥಾನವನ್ನು ಖಚಿತಪಡಿಸಿದ್ದಾರೆ. ನಂತರ ನಮಗೆ ಇಲ್ಲಿ ನಂಬರ್ ಫೋರ್ ಅಲ್ಲಿ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ರಜತ್ ಪಾಟಿದಾರ್ ಅವರು ನಮಗೆ ಕ್ವಾಲಿಫೈಯರ್ ಒನ್ ನಲ್ಲಿ ಉತ್ತಮವಾದ ಒಂದು ಟಚ್ ಅಲ್ಲಿ ಕಾಣಿಸಿದರು. ಹೌದು, ಇವರು ಆ ಪಂದ್ಯವನ್ನು ಸಿಕ್ಸ್ ಮೂಲಕವೇ ಫಿನಿಶ್ ಮಾಡಿದ್ದಾರೆ. ಹಾಗಾಗಿ ನಾವು ಹೇಳಬಹುದು ಪಾಟಿದಾರ್ ಅವರು ತಮ್ಮ ಹಳೆಯ ಒಂದು ಫಾರ್ಮ್ಗೆ ಮರಳುತ್ತಾ ಇದ್ದಾರಂತ. ನಂತರ ನಮಗೆ ಇಲ್ಲಿ ನಂಬರ್ ಫೈವ್ ಅಲ್ಲಿ ಜಿತೇಶ್ ಶರ್ಮಾರವರೇ ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಜಿತೇಶ್ ಶರ್ಮಾರವರು ಕೂಡ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಉತ್ತಮವಾದ ವಿಕೆಟ್ ಕೀಪರ್ ಬ್ಯಾಟರ್ ಆಗಿ ಮೂಡಿ ಬರುತ್ತಾ ಇದ್ದಾರೆ. ಹಾಗಾಗಿ ಇವರ ಸ್ಥಾನದಲ್ಲಿ ಕೂಡ ಯಾವುದೇ ಒಂದು ಬದಲಾವಣೆ ಆಗುವುದಿಲ್ಲ. ನಂತರ ನಮಗೆ ನಂಬರ್ ಸಿಕ್ಸ್ ಅಲ್ಲಿ ಕೃಣಾಲ್ ಪಾಂಡ್ಯರವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಕಳೆದ ಕೆಲವು ಪಂದ್ಯಗಳಿಂದ ಕೃಣಾಲ್ ಪಾಂಡ್ಯರವರಿಗೆ ಬ್ಯಾಟಿಂಗ್ ಆಡುವ ಒಂದು ಚಾನ್ಸೇ ಸಿಗಲಿಲ್ಲ. ಇದು ಒಂದು ನಮ್ಮ ಆರ್ ಸಿ ಬಿಗೆ ಖುಷಿಯ ವಿಷಯವಂತವೇ ಹೇಳಬಹುದು. ಯಾಕೆಂದ್ರೆ ನಮ್ಮ ಟಾಪ್ ಆರ್ಡರ್ನ ಬ್ಯಾಟರ್ಗಳಲ್ಲಿ ಪಂದ್ಯವನ್ನು ಫಿನಿಶ್ ಮಾಡಿ ಕೊಡ್ತಾ ಇದ್ದಾರೆ. ಇವರಾದ ಮೇಲೆ ನಮಗೆ ನಂಬರ್ ಸೆವೆನ್ ಅಲ್ಲಿ ಟಿಮ್ ಡೇವಿಡ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಕಳೆದ ಪಂದ್ಯದಲ್ಲಿ ಟಿಮ್ ಡೇವಿಡ್ ಅವರ ಬದಲಿಗೆ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರಿಗೆ ಚಾನ್ಸ್ ಸಿಕ್ಕಿತ್ತು. ಆದರೆ ಫೈನಲ್ಗಿಂತ ಮುಂಚೆ ಟಿಮ್ ಡೇವಿಡ್ ಅವರ ಇಂಜುರಿ ಸಮಸ್ಯೆ ಸರಿಯಾಗುತ್ತಿದ್ದು ಇವರೇ ನಮಗೆ ಪ್ಲೇಯಿಂಗ್ ಇಲೆವೆನಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ನಂತರ ನಮಗೆ ಇಲ್ಲಿ ನಂಬರ್ ಏಟಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹಾಗಾದರೆ ಇದು ಆಗಲೇ ನಮ್ಮ ಆರ್ ಸಿ ಬಿಯ ತಂಡದ I P L ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ಗೆ ಟಾಪ್ ಎಂಟು ಬ್ಯಾಟಿಂಗ್ ಲೈನಪ್. ನಂತರ ನಾವಿಲ್ಲಿ ನಮ್ಮ ಬೌಲರ್ಸ್ಗಳ ಬಗ್ಗೆ ಮಾತಾಡೋದಾದರೆ, ನಮಗಿಲ್ಲಿ ನಂಬರ್ ನೈನಲ್ಲಿ ಭುವನೇಶ್ವರ್ ಕುಮಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಭುವನೇಶ್ವರ್ ಕುಮಾರ್ ಅವರು ಕೂಡ ಕ್ವಾಲಿಫೈಯರ್ ಒನ್ನಲ್ಲಿ ತುಂಬಾನೇ ಒಂದು ಉತ್ತಮವಾದ ಬೌಲಿಂಗನ್ನು ಮಾಡಿದ್ದರು. ಹಾಗಾಗಿ ಇವರು ಕೂಡ ತನ್ನ ಒಂದು ಲಯವನ್ನು ಕಂಡುಕೊಂಡಿದ್ದು ಫೈನಲಲ್ಲಿ ಧೂಳೆಬ್ಬಿಸುವ ಸಾಧ್ಯತೆ ಇದೆ. ನಂತರ ನಮಗೆ ಇಲ್ಲಿ ನಂಬರ್ ನೈನಲ್ಲಿ ಜೋಶ್ ಹೇಜಲ್ವುಡ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಜೋಶ್ ಹೇಜಲ್ವುಡ್ ಅವರು ಪ್ಲೇಯಿಂಗ್ ಇಲೆವೆನ್ಗೆ ಬಂದ ಮೇಲೆ ಪುನಃ R C B bowling lineup ಬೇರೆ ಥರನೇ ಕಾಣಿಸ್ತಾ ಇದೆ. ಇವರು ಬಂದ ಮೇಲೆ ನಮ್ಮ ಆರ್ ಸಿ ಬಿ ಬೌಲಿಂಗಲ್ಲಿ ಒಂದು ಜೋಶ್ ಬಂದಿದೆ. ಹಾಗಾಗಿ ಇವರು ನಮ್ಮ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಇರುವುದು ತುಂಬಾನೇ ಮುಖ್ಯ. ಆದ್ಮೇಲೆ ನಮಗೆ ಅಂತಿಮದಲ್ಲಿ, ಅಂದರೆ ಹನ್ನೊಂದನೇ ಕ್ರಮಾಂಕದಲ್ಲಿ ಯಶ್ ದಯಾಲ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇವಾಗಲಿದೆ ನಮ್ಮ ಆರ್ ಸಿ ಬಿಯ ತಂಡದ ಫೈನಲ್ನಲ್ಲಿ ಸ್ಟಾರ್ಟಿಂಗ್ ಪ್ಲೇಯಿಂಗ್ ಇಲೆವೆನ್. ಮತ್ತೆ ನೀವು ಈ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಏನಾದರೂ ಚೇಂಜಸ್ ನೋಡ್ತೀರಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದ್ಮೇಲೆ ನಾವು ಇಲ್ಲಿ ನಮ್ಮ ಆರ್ ಸಿ ಬಿಯ ಇಂಪ್ಯಾಕ್ಟ್ ಪ್ಲೇಯರ್ ಬಗ್ಗೆ ಮಾತಾಡೋದಾದರೆ, ಅದು ಬೇರೆ ಯಾರೂ ಅಲ್ಲ, ಸುಯಶ್ ಶರ್ಮಾರವರೇ ಆಗುತ್ತಾರೆ. ಹೌದು, ಸುಯಶ್ ಶರ್ಮಾರವರು ಕೂಡ ಉತ್ತಮವಾದ ಒಂದು ಫಾರ್ಮಲ್ಲಿದ್ದು ಕಳೆದ ಪಂದ್ಯದಲ್ಲಿ ಮೂರು ವಿಕೆಟ್ ಅನ್ನು ಕೂಡ ತೆಗೆದಿದ್ದಾರೆ. ಅದಕ್ಕಾಗಿ ಫೈನಲ್ ಅಲ್ಲಿ ಕೂಡ ಇವರು ತನ್ನೊಂದು ಉತ್ತಮವಾದ ಫಾರ್ಮ್ ಅನ್ನು ಮುಂದುವರಿಸುವ ಸಾಧ್ಯತೆ ಇದೆ. ಹಾಗಾದ್ರೆ ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.